ಬನ್ನಿ, ನಿಮ್ಗೆ ಇವತ್ತು ಯಡಿಯೂರು ತೋರಿಸ್ತೀನಿ, ಯಾವ ದೇವ್ರು ಇರೋದು ಅಂತ ಎಲ್ಲ ತೋರಿಸ್ತೀನಿ. ಯಡಿಯೂರು ಸಿದ್ಧಲಿಂಗೇಶ್ವರ ಮನೆ ದೇವರಾದ್ರಿಂದ ನಾವು ನಮ್ಮ ಫ್ಯಾಮಿಲಿ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಹಾಂ, ಬನ್ನಿ, ಅದ್ರ ಹಿಸ್ಟ್ರಿ ಎಲ್ಲ ತಿಳ್ಕೊಳ್ಳೋಣ, ನಾನು ನಿಮ್ಗೆ ಹೇಳ್ತೀನಿ.
ಹದಿನೈದನೇ ಶತಮಾನದ ಕೊನೆಯಲ್ಲಿ ಬಂದಂತಹ ಪೂಜ್ಯ ಲಿಂಗಾಯತ ಸಂತದ ತೋಂಟದ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಸಮಾಧಿಯೇ ಈ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ. ದೇವಸ್ಥಾನ ಬಾಗಿಲು ಎಂಟ್ರಿ ಆಗ್ತಿದ್ದಂಗೆ ನಮಗೆ ಫಸ್ಟ್ ಕಾಣೋದೇ ಈ ಗಣಪತಿ ವಿಗ್ರಹ. ಯಾಕಪ್ಪ ಅಲ್ಲಿ ಇಟ್ಟಿದ್ದಾರೆ ಅಂತ ಅಂದರೆ, ನಾವು ಎಲ್ಲ ದೇವತೆಗಳಿಗಿನ್ನ ಮುಂಚೆ ಫಸ್ಟ್ ಪೂಜೆ ಗಣಪತಿಗೆ ನಡಿಬೇಕು ಅಂತ ಹಿಂದಿನ ಕಾಲದಿಂದ ನಡ್ಕೊಂಬಂದಿದೆ. ಅದರಿಂದ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಅನಿಸುತ್ತೆ.
ತೆಂಗಿನಕಾಯಿ ಹೊಡಿಯೋಕ್ಕೂ ಜಾಗ ಇದೆ. ಬೇಜಾನ್ ಜನ ರಶ್ ಇದೆ, ಪರವಾಗಿಲ್ಲ ಒಂದ್ ಸ್ವಲ್ಪ ನೋಡಿ ಇಲ್ಲಿ.
ಈ ದೇವಾಲಯದಲ್ಲಿ ಶಿವರಾತ್ರಿ ಮತ್ತು ಯುಗಾದಿ ಸಮಯದಲ್ಲಿ ವಾರ್ಷಿಕ ಉತ್ಸವನೂ ಕೂಡ ನಡೆಯುತ್ತೆ. ನಾವು ಏನು ಯಡಿಯೂರು ಸಿದ್ಧಲಿಂಗೇಶ್ವರ ಅಂತ ಕರಿತೀವಲ್ಲ, ಆ ಯಡಿಯೂರು ಸಿದ್ಧಲಿಂಗೇಶ್ವರನಿಗೆ ಇನ್ನೊಂದು ಹೆಸರಿದೆ. ಅದೇನಂತಂದರೆ ತೋಂಟದ ಸಿದ್ಧಲಿಂಗೇಶ್ವರ ಸ್ವಾಮಿ ಅಂತ. ಆ ಥರ ಏನಕ್ಕೆ ಕರೀತಾರೆ ಅಂದರೆ, ಒಕ್ಕಲಿಗರ ನಂಬಿಯ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ತೋಟದಲ್ಲಿ ಅವರು ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾರೆ. ಅದರಿಂದ ಅವ್ರಿಗೆ ತೋಂಟದ ಸಿದ್ಧಲಿಂಗೇಶ್ವರ ಅಂತ ಹೆಸರು ಬಂತು.
ಈ
ತೋಟದಲ್ಲಿ ಅವರು ತಪಸ್ಸಿಗೆ ಅಂತ ಕುಂತಿರ್ತಾರೆ. ಕೆಲವು ಹನ್ನೆರಡು ವರ್ಷಗಳ ಕಾಲ ಅವರು ಯಾವುದೇ ರೀತಿ ಜಾಗವನ್ನು ಬದಲಾವಣೆ ಮಾಡಲಿಲ್ಲ. ಆದ್ದರಿಂದ ಅವರ ಮೈ ಮೇಲೆ ಫುಲ್ಲು ಎಲ್ಲ ಹುತ್ತ ಬೆಳೆ ಸ್ಟಾರ್ಟ್ ಆಯಿತು. ಫುಲ್ಲು ಅವ್ರನ್ನ ಮುಚ್ಕೊಳ್ಳೋ ರೀತಿ ಹುತ್ತ ಬೆಳೀತು.
ಮತ್ತು ಆ ಹುತ್ತದ ಹತ್ರ ಬಂದು ಒಂದು ಕಾಮಧೇನು ಅಂದರೆ ಹಸು, ಆ ಹುತ್ತಕ್ಕೆ ಡೈಲಿ ಹಾಲನ್ನು ಕೊಡೋದು, ಸ್ವತಃ ತಾನೇ ಹಾಲನ್ನು ಕೊಟ್ಟೋಗೋದು, ಆ ಥರ ಮಾಡ್ತಾಯಿತ್ತು. ಆ ಥರ ಕೊಡೋದು ಜನಗಳಿಗೆ ಗೊತ್ತಾಯಿತು, ಇದ್ರೊಳಗಡೆ ಏನಿದೆ, ಹಸು ಡೈಲಿ ಬಂದು ಈ ಥರ ಹಾಲನ್ನ ವ್ಯರ್ಥ ಮಾಡೋಗುತ್ತಲ್ಲ, ಇದ್ರೊಳಗಡೆ ಏನಿದೆ ಅಂತ ಅವ್ರು ತಿಳ್ಕೊಳೋ ಅಂಥ ಕುತೂಹಲದಲ್ಲಿ ಆ ಹುತ್ತನ ಕೆಡವಕ್ಕೆ ಅಂತ ಹೋಗ್ತಾರೆ. ಅವರು ಒಂದು ಸತಿ ಆ ಹುತ್ತ ಕೊಡಿತಿದ್ದಂಗೆ ಅಲ್ಲಿಂದ ರಕ್ತ ಬಂದ್ಬಿಡುತ್ತೆ. ಅದರಿಂದ ಅವ್ರು ಇದ್ರೊಳಗಡೆ ಯಾವುದೋ ಇದ್ದಾರೆ ಅಂತ ತಿಳ್ಕೊಂಡು ಫುಲ್ಲು ಆ ಹುತ್ತನ ಹಾಲಿನ ಅಭಿಷೇಕದಿಂದ ಫುಲ್ ಕರಗಿಸ್ತಾರೆ. ಆವಾಗ ಆ ಹುತ್ತದೊಳಗಡೆ ಇದ್ದವ್ರು ಬೇರೆ ಇನ್ಯಾರು ಅಲ್ಲ, ಶ್ರೀ ತೋಂಟದ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಅಂತ ಅಲ್ಲಿ ಜನಗಳಿಗೆಲ್ಲ ಗೊತ್ತಾಗುತ್ತೆ.
ಅಲ್ಲೆರಡು ಶಾಸನಗಳು ಇದ್ದಂಗಿದೆ, ಬನ್ನಿ ನೋಡೋಣ.
ಮತ್ತು ನಾವು ಈ ದೇವಸ್ಥಾನದಲ್ಲಿ ಏಳ್ನೂರ ಒಂದು ವಚನಗಳನ್ನ ಅದು ಪದ್ಯದ ರೂಪದಲ್ಲಿ ಒಳಗೊಂಡಿದೆ. ಅದು ಷಟ್ಕಾಲ ಜ್ಞಾನ ಸಾರಾಮೃತವನ್ನು ಬರೆದರು.
ಮತ್ತು ಅಲ್ಲಿ ಸುತ್ತಮುತ್ತ ಜನಗಳು ದೇವಸ್ಥಾನ ರೌಂಡ್ ಹಾಕ್ಬೇಕಾದ್ರೆ ಅಲ್ಲಿ ಕಾಯಿನ ಅಂಟಿಸ್ತಾಯಿದ್ರು. ಅದೇನಕ್ಕೆ ಅಂಟಿಸ್ತಾಯಿದ್ರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಿಮ್ಗೆ ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಹಾಕಿ. ಬಟ್ ನಾನು ಅಂಟಿಸಿದ ಕಾಯಿನಂತೂ ಪಕ್ಕ ಕಚ್ಕಂತು. <laughs> ನೋಡಿ ಇಲ್ಲಿ, ನಾನು ಒಂದು ನಮಸ್ಕಾರ ಹಾಕ್ಕೊಂಡು ನಾನು ಮತ್ತೆ ರಿಟರ್ನ್ ಆದೆ. ಇಲ್ಲಿ ಹೊಸ ಕಟ್ಟಿ ಹಳೇದನ್ನ ಮೇಲ್ ಕಟ್ಟಿದ್ದಾರೆ ನೋಡಿ. ಇದು ಹೊಸ್ದಾಗಿ ಮಾಡಿರೋದು, ಮತ್ತೆ ಅದ್ರ ಮೇಲೆ ಹಳೇದ್ ಕಟ್ತಾ ಇರೋದು.
ನೋಡಿ, ನಾವು ಲಿಂಗ ಕಟ್ತೀವಲ್ಲ, ಲಿಂಗಕ್ಕೆ ಚದುರಸ ಬಿಡೋಂತಹ ಕಾರ್ಯನೂ ಕೂಡ ಈ ದೇವಸ್ಥಾನದಲ್ಲಿ ನಡೆಯುತ್ತೆ. ಪ್ರಸಾದದ ಕೌಂಟ್ರಿಗೆ ಬಂದ್ವಿ ಗುರು. ನನಗಿಲ್ಲಿ ಪ್ರಸಾದ ಫೇವರೆಟ್ ಅಂದರೆ ಕೊಬ್ಬರಿ ಮಿಠಾಯಿ ಗುರು. ಯಾವಾಗಲಾದ್ರೂ ಬರಲಿ, ಎರಡೆರಡು ಮೂರು ಮೂರು ಎತ್ಕೊಂಡು ಹೋಗ್ತಾನೆ ಇರ್ತೀನಿ.
ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ನೋಡಿ ಇಲ್ಲಿ ಪ್ರಸಾದ ಬೇರೆ ಎಸ್ಕೊಂಡಿದ್ದೀನಿ.
ಈ ದೇವಸ್ಥಾನದಲ್ಲಿ ಪ್ರತಿದಿನವೂ ಕೂಡ ಅನ್ನ ದಾಸೋಹ ಪ್ರಸಾದ ಕೂಡ ನಡೆಯುತ್ತೆ.
ಕೆಲವೊಂದಷ್ಟು ಜನ ಈ ದೇವಸ್ಥಾನ ಪ್ರಸಾದ ಅಂದ್ರೇ ಕೂಡ ಹೋಗಲ್ಲ. ಹಸಿದಿರೋರಿಗೆ ಗೊತ್ತು ಕಣ್ರಿ ಅನ್ನದ ಬೆಲೆ ಏನು ಅಂತ. ಒಂದೊಂದು ಹಗಲು ಆಚೆ ಹಸುವಿಂದ ಒದ್ದಾಡ್ತಾ ಇರ್ತಾರಲ್ಲ, ಅವ್ರನ್ನ ಕೇಳಿ ಹಸಿವು ಏನು ಅಂತ ಹೇಳ್ತಾರೆ. ನಾವು ಅಂಥದ್ದೆಲ್ಲ ಬಿಟ್ಟು ನಾವು ಅನ್ನನ ಬೇಡ ಅಂತ ಅಂತೀವಲ್ಲ. ಹಾಗೆ ಯಾರೂ ಕೂಡ ಊಟನ ವೇಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಇಕ್ಸ್ಕೊಳ್ಳಿ, ಊಟ ಮಾಡಿ. ಇಷ್ಟು ಹೇಳೋದಕ್ಕೆ ಮಾತ್ರ ನನ್ನ ಕೈಲಿ ಸಾಧ್ಯ ಅಷ್ಟೆ. ದೇವಸ್ಥಾನದ ಹಿಂಭಾಗ ಇರ್ತಕ್ಕಂಥ ಈ ಕಲ್ಯಾಣಿ ತುಂಬ ಹಳೆ ಕಲ್ಯಾಣಿ, ಬಟ್ ಅದು ಯಾರಿಗೂ ಒಳಗಡೆ ಅಲೋ ಇಲ್ಲ ನೋಡಿ. ಇವಾಗ ಹೊಸ್ದಾಗಿರ್ತಕ್ಕಂಥ ಕಲ್ಯಾಣಿ ಇಲ್ಲಿದೆ ನೋಡಿ. ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ನ ನಾನು ನಿಮಗೆ ಹೇಳಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೀವನ ನಾವು ಅಂದ್ಕೊಂಡಿದ್ದ ರೀತಿ ನಡಿಬೇಕು ಅಂದರೆ ಆಚೆ ಜನಗಳು ಏನಾದರೂ ಮಾತಾಡಲಿ, ನೆಗೆಟಿವ್ ಪಾಸಿಟಿವ್ ತಲೆ ಕೆಡ್ಸ್ಕೊಂಡಂಗೆ ನಮ್ಮ ಮನ್ಸಿಗೆ ಬಂದಂಗೆ ಹೋಯ್ತಾ ಇರಬೇಕಷ್ಟೆ.